Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳಿದು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ಇವಾಗ ನಿನ್ನೆ ನಡೆದಂಥ ಸಭೆಯಲ್ಲಿ ಗೃಹಲಕ್ಷ್ಮಿ ಬಗ್ಗೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅಂದರೆ ಇನ್ನು ಮುಂದೆ ನಾವು ಗೃಹಲಕ್ಷ್ಮಿ ಯೋಜನೆನ ಬಂದ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು. ಹಾಗಂತ ಯಾಕೆ ಹೇಳಿದ್ದಾರೆ, ನಿಜವಾಗ್ಲೂ ಬಂದ್ ಮಾಡ್ತಾ ಇದ್ದಾರಾ, ಯಾವ ಕಾರಣಕ್ಕೋಸ್ಕರ ಬಂದ್ ಮಾಡ್ತಾ ಇದ್ದಾರೆ, ಎಲ್ಲನೂ ಕೂಡ ಕಂಪ್ಲೀಟಾಗಿ ತಿಳ್ಕೊಳ್ಳೋಣ. ಜೊತೆಗೆ ಇಲ್ಲಿ ಒಂದಿಷ್ಟು ಕೆಲವೊಂದು ಚೇಂಜಸ್ಸು ಕೂಡ ಮಾಡಿದರು ಗೃಹಲಕ್ಷ್ಮಿ ಯೋಜನೆಯಲ್ಲಿ. ಆ ಏನು ಚೇಂಜಸ್ ಮಾಡಿದ್ದಾರೆ ಅದನ್ನು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೇನಾದರೂ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಧಾನಸೌಧದಲ್ಲಿ ಒಂದು ಸದನ ಆಯಿತು. ಅದರಲ್ಲಿ ಗೃಹಲಕ್ಷ್ಮಿ ಬಗ್ಗೆ ಸಭೆ ಅಂದರೆ ವಿರೋಧ ಪಕ್ಷದ ನಾಯಕರು ಸುಮಾರು ಕ್ವಶನ್ಸ್ನ ಕೇಳಿದರು. ಇವಾಗ ತುಂಬ ಜನಕ್ಕೆ ಇನ್ನೂ ಕೂಡ ಬಂದಿಲ್ಲ, ನೀವು ಕೊಡ್ತೀವಿ ಅಂತೇಳಿ ಎಷ್ಟೋ ಜನಕ್ಕೆ ಇನ್ನೂ ಕೂಡ ಕೊಟ್ಟೇ ಇಲ್ಲ. ಇವಾಗ ಎಲೆಕ್ಷನ್ ಹತ್ರ ಬರ್ತಿರೋದ್ರಿಂದ ನೀವು ಈ ರೀತಿ ಗಿಮಿಕ್ ಏನಾದರೂ ಮಾಡ್ತಿದ್ದೀರಾ ಅಂತ ಹೇಳ್ಬಿಟ್ಟು ಹಲವಾರು ರೀತಿ ಕ್ವಶನ್ಸ್ನ ಕೇಳಿದ್ದಾರೆ. ನೀವು ಅವಾಗ ಆ ರೀತಿ ಹೇಳಿದರೆ ಎಲೆಕ್ಷನ್ ಮುಂಚೆ ಎಲ್ಲರಿಗೂ ಕೊಡ್ತೀವಿ ಅಂತ ಹೇಳಿದರೆ, ಬಟ್ ಆದರೆ ಇನ್ನೂ ಕೂಡ ತುಂಬ ಜನಕ್ಕೆ ಬಂದಿಲ್ಲ. ಎಲ್ಲರೂ ಕೂಡ ನಮ್ಮ ಕಚೇರಿಗೆ ಬರ್ತಾ ಇದ್ದಾರೆ, ನಮಗೆ ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಜನ ಮಾ ಜನಗಳನ್ನ ಯಾಮಾರಿಸ್ತಾ ಇದ್ದೀರಾ, ಜನಗಳಿಗೆ ಮೋಸ ಮಾಡ್ತಾ ಇದ್ದೀರಾ ಅಂತೇಳಿ ಈ ರೀತಿ ಹಲವಾರು ಕ್ವಶನ್ಸ್ನ ಕೇಳಿದ್ದಾರೆ ವಿರೋಧ ಪಕ್ಷದ ನಾಯಕರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ಗೆ. ಆದರೆ ಅವ್ರು ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಇಲ್ಲಿ ಇವಾಗ ಅಪ್ಲಿಕೇಶನ್ ಹಾಕಿರುವಂಥ ಒಂದು ಕೋಟಿ ಇಪ್ಪತ್ತು ಲಕ್ಷ ಜನ ಏನು ಗೃಹಲಕ್ಷ್ಮಿ ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ದಾರೆ, ನಾವು ಎಲ್ಲರಿಗೂ ಕೂಡ ಕೊಟ್ಟಿದ್ದೀವಿ. ಕೇವಲ ಇನ್ನೊಂದು ಐದು ಲಕ್ಷದಷ್ಟು ಜನರಿಗೆ ಮಾತ್ರನೇ ಹಣ ಹೋಗಿಲ್ಲ. ಅವ್ರಿಗೂ ಕೂಡ ನಾವಿಲ್ಲಿ ಹಾಕೋದಕ್ಕೆ ತುಂಬಾ ಪ್ರಯತ್ನ ಪಡ್ತಾ ಇದ್ದೀವಿ. ನಾವು ಯಾರಿಗೂ ಕೂಡ ಮೋಸ ಮಾಡಿಲ್ಲ. ಆಲ್ರೆಡಿ ಆರು ಕಂತಿನ ಹಣನೂ ಕೂಡ ಬಿಡುಗಡೆ ಮಾಡಿದ್ದೀವಿ. ಆರು ಕಂತಿನ ಹಣನೂ ಕೂಡ ಎಲ್ಲರಿಗೂ ಬಂದಿದೆ. ನಾವು ಯಾರ್ಯಾರಿಗೆ ಬಂದಿಲ್ಲ ಅವ್ರಿಗೂ ಕೂಡ ಬರೋದಕ್ಕೆ ಹಲವಾರು ರೀತಿ ಇವಾಗ ಒಂದು ಕಾರ್ಯಕ್ರಮಗಳ ಮುಖಾಂತರ ಮಾಡಿ ಅಲ್ಲೂ ಕೂಡ ಅವ್ರ ಸಮಸ್ಯೆಗಳನ್ನ ಬಗೆಹರಿಸಿ ಎಲ್ಲ ರೀತಿಯೂ ಹಾಕೋದಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಇನ್ನು ಯಾರಿಗೆಲ್ಲ ಬಂದಿಲ್ಲ ಅವ್ರದ್ದು ಲೀಸ್ಟ್ ಕೊಡಿ, ನಿಮ್ಮ ಡಿಸ್ಟಿಕ್ಕಲ್ಲಿ ಲೀಸ್ಟ್ ತೊಗೊಂಡು ಬಂದು ಆ ಲೀಸ್ಟ್ ಕೊಡಿ, ನಾವು ಅವ್ರಿಗೆ ಹಾಕ್ತೀವಿ ಅಂತಲೂ ಕೂಡ ಮೇಡಮ್ ಹೇಳಿದರು. ಆದರೂ ಕೂಡ ವಿರೋಧ ಪಕ್ಷದಲ್ಲಿ ತುಂಬಾ ಚರ್ಚೆ ಮಾಡಿದ್ದಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನಂದರು, ಹಾಗಾದರೆ ನಾವು ಗೃಹಲಕ್ಷ್ಮಿ ಯೋಜನೆನ ಬಂದ್ ಮಾಡಿಬಿಡೋಣ ಇನ್ನು ಮುಂದೆ ಅಂತ ಕೇಳಿದರು. ಅಂದರೆ ಇಲ್ಲಿ ಬಂದ್ ಮಾಡಲ್ಲ, ಜಸ್ಟ್ ಅವರು ಈ ಹಲವಾರು ರೀತಿ ಕ್ವಶನ್ಸ್ ಕೇಳಿದರು. ಈ ಎಲೆಕ್ಷನ್ ಗಿಮಿಕ್ಕಿಗೋಸ್ಕರ ಈ ರೀತಿ ಮಾಡ್ತಾ ಇದ್ದೀರಾ, ಕೊಡ್ತಾ ಇದ್ದೀರಾ, ಎಲೆಕ್ಷನ್ ಮುಗಿದ್ಮೇಲೆ ನಿನ್ನ ಸ್ಟಾಪ್ ಮಾಡ್ತೀರಾ, ಈ ರೀತಿ ಎಲ್ಲ ಕೇಳಿದಾಗ ಅವರು ಹಾಗಾದರೆ ನೀವು ಹೇಳೋ ರೀತಿ ನೋಡ್ತಾ ಇದ್ದರೆ ನೀವು ಇನ್ನು ನಾವು ಇನ್ನು ಮುಂದೆ ಗೃಹಲಕ್ಷ್ಮಿ ಹಣನೇ ಬಂದ್ ಮಾಡಿಬಿಡ್ಬೇಕಂತ ಹೇಳಿ ಜಸ್ಟ್ ಒಂದು ಕ್ವಶನ್ ಮಾಡಿ ಕೇಳಿದರು. ಬಟ್ ಯಾವುದೇ ರೀತಿ ಬಂದ್ ಮಾಡ್ತಾ ಇಲ್ಲ. ಇವಾಗ ಯಾವ ರೀತಿ ಬರ್ತಾ ಇದೆ ಅದೇ ಅದೇ ರೀತಿ ಬರ್ತಾ ಹೋಗುತ್ತೆ. ಜೊತೆಗೆ ಇಲ್ಲಿ ಇನ್ನೊಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ, ನಮ್ಮ ಸರ್ಕಾರ ಐದು ವರ್ಷ ಇರು ಇದ್ದರೆ ನಾವು ಐದು ವರ್ಷನೂ ಕೂಡ ಯಾವುದೇ ರೀತಿ ಈ ರೀತಿ ಮೋಸ ಮಾಡದೇ ಇರೋ ಥರ ಜನಗಳಿಗೆ ನಾವು ಈಗ ಪ್ರತಿ ತಿಂಗಳು ಏನು ಕೊಡ್ತಾ ಇದ್ದೀವಿ ಅದನ್ನು ಅದೇ ರೀತಿ ಕಂಟಿನ್ಯೂ ಮಾಡ್ತಾ ಹೋಗ್ತೀವಿ. ಜೊತೆಗೆ ಇಲ್ಲಿ ಐದು ಗ್ಯಾರಂಟಿಗಳನ್ನ ಏನು ಘೋಷಣೆ ಮಾಡಿದ್ದೀವಿ, ಎಲ್ಲ ಗ್ಯಾರಂಟಿಗಳು ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ, ಎಲ್ಲದಕ್ಕೂ ಕೂಡ ಕೊಡ್ತಾ ಇದ್ದೀವಿ. ಇವಾಗ ಎಷ್ಟೋ ಜನ ನೆನ್ಪು ಮಾಡ್ಕೋತಾ ಇದ್ದಾರೆ, ಎಷ್ಟೋ ಬಡ ಕುಟುಂಬಗಳು ನಾವು ಕೊಡ್ತಾ ಇರೋ ಎರಡು ಸಾವಿರದಿಂದನೇ ಜೀವನ ನಡೆಸ್ತಾ ಇದೆ. ಸೊ ಹಂಗಾಗಿ ತುಂಬ ಜನಕ್ಕೆ ಎಲ್ಪ್ ಆಗಿದೆ ಅಂಥೇಳಿ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ. ಇದು ಯಾವುದೇ ರೀತಿ ಸ್ಟಾಪ್ ಮಾಡೋದಿಲ್ಲ, ಇವಾಗ ಹೇಗೆ ಬರ್ತಾ ಇದೆ ಅದೇ ರೀತಿ ಬರ್ತಾ ಹೋಗುತ್ತೆ ಇನ್ನು ಮುಂದೆ.
ಜಸ್ಟ್ ಸದನದಲ್ಲಿ ಈ ಥರ ಚರ್ಚೆ ಆದಾಗ ಅವರು ಸ್ಟಾಪ್ ಮಾಡಿಬಿಡೋಣ ಅಂತ ಹೇಳಿ ಕೇಳಿದ್ದಾರೆ ಅಷ್ಟೇ. ಅದು ಬಿಟ್ಟರೆ ಇನ್ನು ನಾವು ಕ್ಲೋಸ್ ಮಾಡ್ತೀವಿ ಅಂತ ಎಲ್ಲೂ ಹೇಳಿಕೆನ ಕೊಟ್ಟಿಲ್ಲ. ಇನ್ನು ಗೃಹಲಕ್ಷ್ಮಿ ಹಣದಲ್ಲಿ ಒಂದು ನಾಲ್ಕು ಬದಲಾವಣೆಗಳನ್ನು ಕೂಡ ಮಾಡಿದ್ದಾರೆ. ಇವಾಗ ಗೃಹಲಕ್ಷ್ಮಿ ಯೋಜನಾ ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳೋದಕ್ಕೆ ಮಾಹಿತಿ ಕಣಜದಲ್ಲಿ ಒಂದು ಲಿಂಕನ್ನ ಬಿಟ್ಟಿದ್ರು. ಈ ಜನಗಳು ಬಂದಿಲ್ಲದೆ ಇರೋರೆಲ್ಲ ಏನು ಮಾಡ್ತಾಯಿದ್ರು, ಅಲ್ಲಿ ಚೆಕ್ ಮಾಡಿ ಈ ಎಷ್ಟೋ ಜನಕ್ಕೆ ಇವಾಗ ಟ್ಯಾಕ್ಸ್ ಪೇಯರ್ ಇಲ್ಲ ಅಂದ್ರೂ ಕೂಡ ಟ್ಯಾಕ್ಸ್ ಪೇಯರ್ ಅಂತ ಬರ್ತಾ ಇತ್ತಂತೆ, ಅವ್ರಿಗೆ ಹಣ ಬಂದಿರಲಿಲ್ಲ. ಅದೆಲ್ಲನೂ ಕೂಡ ಚೆಕ್ ಮಾಡ್ಕೊಂಡು ಅವರು ಹತ್ತಿರದಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸು ಅಥವಾ ಇದ್ರ ಬಗ್ಗೆ ವಿಚಾರಿಸೋದಕ್ಕೆ ಸಂಬಂಧಪಟ್ಟ ಯಾವ್ದು ಇಲಾಖೆ ಇರುತ್ತೆ ಅಲ್ಲಿ ಹೋಗಿ ತುಂಬ ಜನ ಅಂದರೆ ತುಂಬ ಜನ ಹೋಗಿ ಕೇಳ್ತಾ ಇದ್ರಂತೆ, ಈ ರೀತಿ ಆಗ್ತಾಯಿದೆ ಯಾಕೆ ಯಾಕೆ ಅಂದರೆ ಅಲ್ಲಿ ಕೆಲಸ ಮಾಡೋರ್ಗೂ ಕೂಡ ತುಂಬ ತೊಂದರೆ ಆಗ್ತಾಯಿತ್ತಂತೆ. ಸೊ ಹಾಗಾಗಿ ಏನು ಮಾಡಿದ್ದಾರೆ ಅಂತ ಆ ಲಿಂಕನ್ನ ಇವಾಗ ಸ್ಟಾಪ್ ಮಾಡಿದ್ದಾರೆ. ಇವಾಗ ಆ ಲಿಂಕಲ್ಲಿ ನೀವು ಚೆಕ್ ಮಾಡ್ಕೊಳ್ಳೋದಕ್ಕಾಗಲ್ಲ. ನೀವೇನಾದರೂ ನೀವು ಚೆಕ್ ಮಾಡ್ಕೋಬೇಕಂತಂದರೆ ನಿಮಗೆ ಪ್ರತಿ ತಿಂಗಳು ಏನು ನಿಮ್ಮ ಬ್ಯಾಂಕ್ ಖಾತೆಗೆ ಬರುತ್ತೆ ಆ ಬ್ಯಾಂಕ್ ಖಾತೆನ ನೀವು ಚೆಕ್ ಮಾಡ್ಕೋಬೇಕಾಗುತ್ತೆ. ಈ ಮಾಹಿತಿ ಕಣದಲ್ಲೇ ಚೆಕ್ ಮಾಡ್ಕೊಳ್ಳೋದಕ್ಕೆ ಇವಾಗ ಆಪ್ಷನ್ ಇಲ್ಲ. ಇನ್ನು ಜೊತೆಗೆ ಈ ಗೃಹ ಇದು ರೇಷನ್ ಕಾರ್ಡನ್ನ ಯಾರೆಲ್ಲ ತಿದ್ದುಪಡಿ ಮಾಡಿಸಿದ್ರು ಅವ್ರಿಗೆಲ್ಲರಿಗೂ ಕೂಡ ಹಣ ಸ್ಟಾಪ್ ಆಗಿತ್ತು. ಅವ್ರಿಗೂ ಕೂಡ ಇವಾಗ ನೆನ್ನೆ ಬಿಡುಗಡೆ ಮಾಡಿದ್ದಾರೆ. ಅಂದರೆ ಪೆಂಡಿಂಗ್ ಇರುವಂಥ ಹಣ ಎಲ್ಲನೂ ಕೂಡ ಬಿಡುಗಡೆ ಮಾಡಿದಾರಂತೆ, ಅವರಿಗೂ ಎಲ್ಲರಿಗೂ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಇಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸರ್ಕಾರದಿಂದ. ಇನ್ನು ಇವಾಗ ರೀಸೆಂಟಾಗಿ ಯಾರೆಲ್ಲ ಅಪ್ಲಿಕೇಶನ್ನ ಸಲ್ಲಿಸಿದ್ರು ಗೃಹಲಕ್ಷ್ಮಿ ಯೋಜನೆಗೆ ಅವ್ರಿಗೂ ಕೂಡ ಏಳನೇ ಕಂತಿನ ಹಣದಿಂದ ಅವ್ರಿಗೂ ಕೂಡ ಬರ್ತಾ ಹೋಗುತ್ತೆ ಅಂತ ಹೇಳಿ ಅದನ್ನು ಕೂಡ ಒಂದು ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ನೀವು ಇನ್ನೊಂದು ಹೇಳ್ತೀನಿ, ನಿಮಗೆ ಯಾರಿಗೆ ಆದರೂ ಕೂಡ ಹಣ ಬರ್ತಾ ಇಲ್ಲ ಅಂತಂದರೆ ನೀವು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸಿಗೆ ಹೋಗಿ ಒಂದು ಖಾತೆನ ತೆರಿಬೇಕಂತೆ. ಅಂದರೆ ಅಲ್ಲಿ ಸರ್ಕಾರದಿಂದನೇ ಹೇಳ್ತಾ ಇದ್ದಾರೆ. ಅಂದರೆ ಇವಾಗ ಯಾರಿಗೆಲ್ಲ ಹಣ ಬಂದಿಲ್ಲ ಅವರು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿ, ನಿಮಗೆ ಎಷ್ಟು ಹಣ ಪೆಂಡಿಂಗ್ ಇದ್ದರೂ ಕೂಡ ನಿಮಗೆ ಗೃಹಲಕ್ಷ್ಮಿದಾಗಲಿ ಅನ್ನಭಾಗ್ಯ ಹಣದಾಗಲಿ ಯಾವುದೇ ಹಣ ಪೆಂಡಿಂಗ್ ಇದ್ದರೂ ಕೂಡ ನಿಮ್ಮ ಖಾತೆಗೆ ಬೇಗ ಬರುತ್ತೆ. ಒಂದು ವಾರದೊಳಗಡೆ ಪೆಂಡಿಂಗ್ ಇರೋ ಹಣ ಎಲ್ಲ ಜಮೆ ಆಗುತ್ತೆ. ಸೊ ಹಾಗಾಗಿ ನೀವು ಆದಷ್ಟು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿದರೆ ತುಂಬಾ ಒಳ್ಳೆಯದು, ನಿಮಗೇ ಬೇಗ ಹಣ ಬಂದು ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳಿ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಸಾಕಷ್ಟು ಬಾರಿ ಹೇಳಿದ್ದಾರೆ ಸರ್ಕಾರದಿಂದನೂ ಕೂಡ. ಅಂತಂದರೆ ನೀವು ಬೇಗ ಈ ಹಣ ಯಾರಿಗೆಲ್ಲ ಬಂದಿಲ್ಲ ಅವರು ಈ ರೀತಿ ಒಂದು ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸಲ್ಲಿ ಅಕೌಂಟ್ ಓಪನ್ ಮಾಡಿ, ನಿಮ್ಗೆ ಎಷ್ಟೇ ಹಣ ಪೆಂಡಿಂಗ್ ಇದ್ದರೂ ಕೂಡ ಒಂದು ವಾರದೊಳಗಡೆ ನಿಮ್ಮ ಖಾತೆಗೆ ಜಮಾ ಆಗುತ್ತೆ ಅಂತ ಹೇಳಿದರು. ಬಟ್ ಆದರೂ ಕೂಡ ಇನ್ನೂ ತುಂಬ ಜನ ಮಾಡಿಸಿಲ್ಲ. ಯಾರೆಲ್ಲ ವೀಡಿಯೋನ ನೋಡ್ತಾ ಇದ್ದೀರಾ, ನಿಮಗೆ ಗೊತ್ತಿರೋರ್ಗೆ ಯಾರಾದರೂ ಹಣ ಬಂದಿಲ್ಲ ಅಂದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಅವರು ಈ ರೀತಿ ಅಕೌಂಟ್ ಓಪನ್ ಮಾಡಿಸಿದ್ರೆ ಅವ್ರಿಗೂ ಕೂಡ ಹಣ ಬೇಗ ಬರುತ್ತೆ. ಈ ಮಾಹಿತಿಯಿಂದ ಸ್ವಲ್ಪನಾದರೂ ಉಪಯುಕ್ತ ಉಪಯುಕ್ತ ಆಯಿತು ಅಂತ ಅನ್ಕೋತೀನಿ. ಹಾಗಿದ್ರೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ತುಂಬಾ ಧನ್ಯವಾದಗಳು.